ಶ್ರೀ ಮೈಲಾರೇಶ್ವರ ದೇವಸ್ಥಾನದಲ್ಲಿ ಜಾತ್ರೆ ನಡೀತದೆ. ಇದು ಕೃಷ್ಣ ಕೆಫೆ ಶಿವಮೊಗ್ಗ. ಗೆಳೆಯರೇ, ಇದು ಒಂದು ದಿನದ ಜಾತ್ರೆ ಆದರೂ ಕೂಡ ಭಾಳ ವರ್ಷಗಳಿಂದ ನಡ್ಕೊಂಡು ಬರ್ತಾ ಇರ್ತಕ್ಕಂಥ ಜಾತ್ರೆ. ಇದು ಶಿವಮೊಗ್ಗ ನಗರದಲ್ಲಿ ಭಾಳ ಅದ್ಧೂರಿಯಾಗಿ ನಡೆಯುವಂಥ ಒಂದು ಜಾತ್ರೆ. ಗೆಳೆಯರೇ ಬನ್ನಿ, ನಾವೀಗ ಒಳಗಡೆ ಪ್ರವೇಶ ಮಾಡೋಣ. ಇಲ್ಲಿ ತುಂಬ ಜನ ಸೇರಿದರು. ಭಕ್ತಾದಿಗಳು ಬೆಳಗಿನಿಂದಲೇ ಇಲ್ಲಿ ಜನಸಾಗರ ತುಂಬಿ ನೆರೆದಿತ್ತು. ಹಾಗೆ ಇಲ್ಲಿ ದೇವ್ರನ್ನ ಅಂದರೆ ಮೈಲಾರೇಶ್ವರ ದೇವ್ರನ್ನ ಊರನ್ನ ತುಂಬ ಮೆರವಣಿಗೆ ಮಾಡಿ ತಂದು ಇಲ್ಲಿ ಕೂರಿಸಿದ್ರು. ಅದಕ್ಕೆ ವಿಶೇಷವಾದ ಪೂಜೆ ಕೂಡ ಮಾಡಿದರು. ಇದು ಮೈಲಾರೇಶ್ವರ ದೇವಸ್ಥಾನದ ಒಳಾಂಗಣ ಚಿತ್ರೀಕರಣ. ಸನ್ನಿಧಿಯ ಒಳಗಡೆ ಗರ್ಭಗುಡಿ ಇದೆ. ಗರ್ಭಗುಡಿಯಲ್ಲಿ ಮೈಲಾರೇಶ್ವರ ನೆಲೆಸಿದ್ದಾರೆ. ಇವತ್ತು ಶುಕ್ರವಾರ, ಕಾರ್ಣಿಕದ ಶುಭ ದಿನ ಆಗಿದ್ದರಿಂದ ಮೈಲಾರೇಶ್ವರ ದೇವ್ರನ್ನ ತುಂಬ ವಿಶೇಷವಾಗಿ ಪೂಜೆ ಮತ್ತು ಅಲಂಕಾರದಿಂದ ಮೆರವಣಿಗೆ ಮಾಡಲಾಗಿತ್ತು. ದೋಸ್ತರೇ, ಇಲ್ಲಿ ಗರ್ಭಗುಡಿಯ ಪಕ್ಕದಲ್ಲಿ ಬಲಗಡೆ ಬಂದರೆ ಒಂದು ಅರಳಿ ಕಟ್ಟೆ ಇದೆ. ಈ ಅರಳಿ ಕಟ್ಟೆ ನಾಗದೇವರು ನೆಲೆಸಿರುವಂಥ ಒಂದು ಸುಂದರವಾದ ಅರಳಿಕಟ್ಟೆ. ಇಲ್ಲಿ ಕೂಡ ಪ್ರದರ್ಶನ ಮಾಡಬಹುದು.
ಹಾಗೂ ಅರಳಿಕಟ್ಟೆಯ ಎಡಭಾಗಕ್ಕೆ ಬಂದರೆ ಇಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ನಡೀತಾ ಇತ್ತು. ಮೈಲಾರೇಶ್ವರ ದೇವಸ್ಥಾನಕ್ಕೆ ಭಕ್ತಾದಿಗಳು ಜಾಸ್ತಿ ಜನಸಂಖ್ಯೆಯಿಂದ ಬಂದಿದ್ದರಿಂದಾಗಿ ಇಲ್ಲಿ ಸರತಿ ಸಾಲಿನ ವ್ಯವಸ್ಥೆ ಕೂಡ ಮಾಡಿದ್ರು. ಬನ್ನಿ, ಹಾಗೆ ಇದನ್ನ ಕೂಡ ವೀಕ್ಷಣೆ ಮಾಡೋಣ.
ಬಾಬಣ್ಣ, ಈ ಕೌಂಟರ್ ಕ್ಲೋಸ್ ಮಾಡಿಸಿ. ಅಲ್ಲಿ ಗಮನಿಸಬೇಕು, ಈ ಲಾಸ್ಟ್ ಕೌಂಟರ್ ಇಲ್ಲ, ಆ
ನಮಸ್ಕಾರ ಸರ್.
ಊಟ ಮಾಡ್ತಾ
ಕಡೆ ಲೈನ್ ಮಾಡಿಸ್ಬೇಕಿತ್ತು.
ಸರ್, ಮಾಡೋಣ ಸರ್, ಮಾಡೋಣ.
ದಯಮಾಡಿ ಆ ಕಡೆ ಲೈನ್ ಬಂದ್ರಿ.
ವಿಡಿಯೋ ಮಾಡ್ತಾ ಇದ್ದೆ.
ಹೌದಾ?
ಹಾ,
ನಾವು ಬೆಳಿಗ್ಗೆನೆ ಬಂದು ನಾನು ಅಲ್ಲಿ ಪೂಜೆಗೆ ಹೋಗಿ, ಹೊಳೆ ಪೂಜೆಗೆ ಹೋಗಿ
ಹೌದಾ? ಎಷ್ಟೊತ್ತಿಗೆ ಬಂದ್ರಿ?
ಈ ಕೌಂಟರ್ ಕ್ಲೋಸ್ ಆಗಿದೆ, ದಯಮಾಡಿ ಆ ಕಡೆ ಬಂದ್ಬಿಡಿ, ಆ ಕಡೆ ಬಂದ್ಬಿಡಿ.
ಅಲ್ಲಿಂದ ಮೆರವಣಿಗೆ ಎಲ್ಲ ಮುಗಿಸ್ಕೊಂಡು ಆದ್ಮೇಲೆ ಇವಾಗ ಎಲ್ಲ
ಹಾ,
ದಯಮಾಡಿ ಅಣ್ಣ, ಆ ಕಡೆ
ಬಿಚ್ಚಿದೀವಿ ನಾವು.
ಹೌದಾ?
ಬಂದ್ಬಿಡಿ.
ಎಲ್ಲ ಬಿಚ್ಚಿ ಇವಾಗ ಊಟ ಮಾಡ್ತೀವಿ.
ಈ ದೇವಸ್ಥಾನದ ಆಡಳಿತ ಮಂಡಳಿಯವರು ಜನಗಳು ಮತ್ತು ಭಕ್ತಾದಿಗಳಿಗೋಸ್ಕರ ತುಂಬ ಒಳ್ಳೆಯ ಅನುಕೂಲಗಳನ್ನ ಮಾಡಿಕೊಟ್ಟಿದ್ರು. ಎಲ್ಲ ಸರತಿ ಸಾಲಿನಲ್ಲಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ನಡೀತಾ ಇತ್ತು. ಹಾಗೆ ಮುಂದ್ಗಡೆ ಜಾತ್ರೆ ಕೂಡ ನಡೀತಾ ಇತ್ತು. ಜಾತ್ರೆಗೆ ಬಂದಂತಹ ವ್ಯಾಪಾರಸ್ಥರಿಗೆ ಕೂಡ ತುಂಬ ಸೌಲಭ್ಯಗಳನ್ನ ಮಾಡಿಕೊಡಲಾಗಿತ್ತು. ಇದು ವಿಶಾಲವಾದ ಸ್ಥಳವುಳ್ಳ ಒಂದು ಸುಂದರವಾದ ದೇವಸ್ಥಾನ.
ಶಾಮಿಯಾನದ ಕೆಳಗಡೆ ಕುಡಿಯೋ ನೀರಿನ ವ್ಯವಸ್ಥೆ ಇದೆ ನೋಡಿ. ತಟ್ಟೆ.
ವೀಕ್ಷಕರೇ, MARS MARUTI YouTube ಚಾನಲ್ನ ನೀವೆಲ್ಲ ಫಸ್ಟ್ ಟೈಮ್ ವೀಕ್ಷಣೆ ಮಾಡ್ತಾ ಇದ್ದರೆ ಕೆಳಗಡೆ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋನು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ ನಂತರ ನೀವು ನಮ್ಮ ಟಚ್ನಲ್ಲಿ ಇರ್ಬೋದು. ಈ ವಿಡಿಯೋ ಥರದ ಹೆಚ್ಚಿನ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುತ್ತಾ ಇರುತ್ತವೆ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿದ ನನ್ನೆಲ್ಲ ವೀಕ್ಷಕರಿಗೂ ಧನ್ಯವಾದಗಳು. Okay friends, bye.